ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ತುಂಬ ದಿನದಿಂದ ಕೆಲವರು ಶ್ರೀ ರಾಯರ ಚರಿತ್ರೆಯನ್ನು ನಮಗೆ ತಿಳಿಸಿ, ಅವರ ಮಹಿಮೆಗಳನ್ನು, ಅವರ ಮೂಲ ರೂಪವನ್ನು, ಅವರ ಅವತಾರಗಳನ್ನು ನಮಗೆ ದಯಮಾಡಿ ತಿಳಿಸಿ ಅಂತ ಕೇಳ್ತಿದ್ದಾರೆ. ಈ ದಿನ ಅವರ ಜನ್ಮ ನಕ್ಷತ್ರ, ವರ್ಧಂತೋತ್ಸವ. ಈ ಪರ್ವ ಪುಣ್ಯಕಾಲದ ದಿನ ಶ್ರೀ ಗುರುಗಳ ಅನೇಕ ಮಹಿಮೋಪೇತವುಳ್ಳಂತಹ ಈ ಗುರುಗಳ, ದೊಡ್ಡ ಗುರುಗಳ ಪುಟ್ಟ ನಮ್ಮ ಪುಟ್ಟ ಬಾಯಿಂದ ಪುಟ್ಟ ಒಂದು ಸೇವೆಯನ್ನು ಮಾಡ್ತಕ್ಕಂಥ ಸೌಭಾಗ್ಯವನ್ನು ಇವತ್ತು ನಾವು ಅವರಲ್ಲಿ ಪ್ರಾರ್ಥಿಸ್ತಿದ್ದೇವೆ. ಆ ರಾಯರು ನಮ್ಮಲ್ಲಿ ನಿಂತು ಅವರ ಚರಿತ್ರೆಯನ್ನು ತಿಳಿಸ್ಲಿ. ನಮಗೆ ಅವರ ಹೆಸರು ಹೇಳ್ತಕ್ಕಂಥ ಶಕ್ತಿ, ಸಾಮರ್ಥ್ಯ, ಯೋಗ್ಯತೆ ಕೂಡ ನಮಗಿಲ್ಲ. ಅವರು ತುಂಬ ದೊಡ್ಡವರು, ಭಗವಂತನನ್ನು ಒಲಿಸಿಕೊಂಡಂಥವರು, ಪ್ರಾದುರ್ಭಾವ ಮಾಡಿಕೊಂಡ ಮಹನೀಯರವರು. ಅಂತಹ ಮಹನೀಯರ ಚರಿತ್ರೆಯನ್ನು ಹೇಳುವಾಗ ನಾವು ತುಂಬ ಜಾಗರೂಕರಾಗಿರಬೇಕು. ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಶಕ್ತಿ ಇಲ್ಲ. ಆ ಗುರುಗಳೇ ಪ್ರೇರೇಪಿಸಿ, ಗುರುಗಳೇ ಸಲ್ ನಮ್ಮ ಬಾಯಿಂದ ಬರ್ತಕ್ಕಂಥ ಮಾತುಗಳನ್ನು ನುಡಿಸ್ಬೇಕು. ಕಲಿಯುಗ ಕಲ್ಪತರುಗಳಾದಂತಹ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು ಗುರು ಶಬ್ದ ವಾಚ್ಯರಾಗಿ ಅವರ ಬಳಿಗೆ ಬಂದಂತಹ ಆರ್ತರನ್ನು, ಅನೇಕ ಕೋಟಿ ಕೋಟಿ ಭಕ್ತರನ್ನು ಉದ್ಧಾರ ಮಾಡ್ತಕ್ಕಂಥ ಮಹನೀಯರು. ಭಾರತ ದೇಶದ ಎಲ್ಲೆಯನ್ನು ಮೀರಿ ಅವರ ಮಹಿಮೆಯ ಕೀರ್ತಿ ಜಗತ್ತಿನ ದಿಕ್ಪಟಗಳಲ್ಲೆಲ್ಲ ಬೆಳಗ್ತಾ ಇದೆ. ಜಾತಿ, ಮತ, ಪಂಥ, ವರ್ಣ, ದೇಶ, ಭಾಷೆ, ಬಡವ, ಬಲ್ಲಿದ, ಶ್ರೀಮಂತ, ಆಸ್ತಿಕ, ನಾಸ್ತಿಕ ಎಂಬ ಯಾವುದೇ ಭೇದವಿಲ್ಲದೆ ಸರ್ವರೂ ಈ ಮಹನೀಯರನ್ನು ಸೇವಿಸಿ, ಆಶ್ರಯಿಸಿ ತಮ್ಮ ತಮ್ಮ ಎಲ್ಲ ಕಷ್ಟಗಳನ್ನು ಕಳೆದುಕೊಂಡು ತಮ್ಮ ಇಷ್ಟಾರ್ಥಗಳನ್ನು ಪಡ್ಕೊಳ್ತಿದ್ದಾರೆ. ಅಂತಹ ಗುರುರಾಜರು ತಮ್ಮನ್ನು ಆರಾಧಿಸ್ತಕ್ಕಂಥವರ ಪರಿಶುದ್ಧ ಹೃದಯ ಮತ್ತು ಭಕ್ತಿಗಳನ್ನು ಮಾತ್ರ ನೋಡ್ತಾರೆ. ಅವರು ಯಾರಾದರೂ ಆಗಿರಲಿ, ಅಂಥವರ ಸಕಲ ಅನಿಷ್ಟಗಳನ್ನು ಪರಿಹಾರ ಮಾಡಿ ಬೇಡಿ ಬೇಡಿದ ಇಷ್ಟಾರ್ಥಗಳನ್ನು ನೀಡ್ತಿದ್ದಾರೆ. ಅನೇಕ ಕೋಟಿ ಕೋಟಿ ಭಕ್ತರ ರೋಗಗಳನ್ನು, ಉಪದ್ರವಗಳನ್ನು ಪರಿಹಾರ ಮಾಡಿ ಅವರ ಮನೋರಥಗಳನ್ನು ಈಡೇರಿಸ್ತಿದ್ದಾರೆ. ಗುರು ಶಬ್ದ ವಾಚ್ಯರಾಗಿ ಜಗತ್ತನ್ನು ಉದ್ಧರಿಸಿರ್ತಕ್ಕಂಥ ಈ ಗುರುಗಳು ತಮ್ಮಲ್ಲಿಗೆ ಬರ್ತಕ್ಕಂಥ ಸರ್ವರನ್ನು ಉದ್ಧಾರ ಮಾಡ್ತಕ್ಕಂಥ ಈ ಗುಣ ಮತ್ತು ಈ ಔದಾರ್ಯ ಇವರಿಗೆ ಹೇಗೆ ಬಂತು ಮತ್ತು ಇವರ ಅನುಗ್ರಹ ಭಂಡಾರ ಕೂಡ ಅಕ್ಷಯವಾಗತ್ತೆ. ಇವತ್ತು ಒಬ್ಬರಿಗೆ ಅನುಗ್ರಹ ಮಾಡಿದ್ರೆ ನಾಳೆ ನೂರು ಜನಕ್ಕೆ, ನಾಳೆದು ಈ ಸಾಯಂಕಾಲ, ಬೆಳಗ್ಗೆ, ರಾತ್ರಿ ಸಮಯವಿಲ್ಲದೆ ಪ್ರತಿಯೊಬ್ಬರನ್ನು ಅನುಗ್ರಹ ಮಾಡ್ತಿರ್ತಕ್ಕಂಥ ಇವರ ಅನುಗ್ರಹ ಭಂಡಾರ ಹೇಗೆ ಅಕ್ಷಯ ಆಗ್ತಾಯಿದೆ, ಇವರಲ್ಲಿ ಯಾರು ಈ ಶಕ್ತಿಯನ್ನು ಕೊಡ್ತಿದ್ದಾರೆ ಅನ್ನೋದನ್ನು ನೋಡೋಣ. ಗುರು ಅಂದರೆ ಗು ಎಂದರೆ ಅಜ್ಞಾನ, ಅಂಧಕಾರ, ರು ಎಂದರೆ ಪರಿಹಾರ ಮಾಡ್ತಕ್ಕಂಥವರು. ಅಂದರೆ ಶಿಷ್ಯರ ಅಜ್ಞಾನ ಅಂಧಕಾರವನ್ನು ಪರಿಹರಿಸಿ ಅವರಲ್ಲಿ ಜ್ಞಾನೋಪದೇಶವನ್ನು ಮಾಡ್ತಕ್ಕಂಥವರೇ ಗುರುಗಳು. ಇಂತಹ ಗುರುಗಳನ್ನು ನಾವು ತಾರತಮ್ಯಾನುಸಾರವಾಗಿ ಗುರುಗಳಲ್ಲಿ ಭಕ್ತಿಯನ್ನು ಅವಶ್ಯವಾಗಿ ಮಾಡಬೇಕು. ಇಂತಹ ಮಹಿಮೋಪೇತರಾದಂತಹ ಶ್ರೀ ಗುರು ಸಾರ್ವಭೌಮರಲ್ಲಿ ಭಕ್ತಿಯುಂಟಾಗಬೇಕಾದರೆ ಅವರು ಯಾರು, ಅವರ ಮೂಲ ರೂಪ ಯಾವುದು, ಅವರು ಮಾಡಿದಂತಹ ಮಹತ್ ಕಾರ್ಯಗಳು ಯಾವುದು, ಅಮರ ಚರಿತ್ರೆ ಮತ್ತು ಭಗವಂತನನ್ನು ಅವರು ಒಲಿಸಿಕೊಂಡಂತಹ ಬಗೆ ಮತ್ತು ಭಗವಂತ ಅವರಿಗೆ ಮಾಡ್ತಕ್ಕಂಥ ಅನುಗ್ರಹ, ಅವರು ತೋರಿದ ಮಹಿಮೆಗಳು, ಮಾಡಿದ ಅನುಗ್ರಹ ಮುಂತಾದವುಗಳನ್ನು ನಾವು ಯಥಾರ್ಥವಾಗಿ ತಿಳ್ಕೋಬೇಕು. ಶ್ರೀ ರಾಘವೇಂದ್ರ ಸ್ತೋತ್ರದಲ್ಲಿ ಶ್ರೀ ಅಪ್ಪಣ್ಣಾಚಾರ್ಯರು ಶ್ರೀರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣ ಲಬ್ಧ ಸಮಸ್ತ ಸಂಪತ್ ಅಂತ ಹೇಳಿದ್ದಾರೆ. ಅಂದರೆ ಜಗಜ್ಜನ್ಮಾದಿ ಕಾರಣನೂ ಸರ್ವೋತ್ತಮನೂ ಆದಂತಹ ಶ್ರೀಮನ್ನಾರಾಯಣನ ಚರಣಕಮಲ ಸೇವನೆಯಿಂದ, ನಿಷೇವಣಂ ಸೇವನೆಯಿಂದ ಶ್ರೀ ಗುರುರಾಜರು ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಸಂಪತ್ತನ್ನು ಪಡೆದಿದ್ದಾರೆ. ಅದು ಬರೀ ಸಂಪತ್ತಲ್ಲ, ಬರೀ ಭಂಡಾರ ಅಲ್ಲ, ಅಕ್ಷಯ ಭಂಡಾರ, ತೆಗೆದಷ್ಟು ಬರ್ತಕ್ಕಂಥ ಅಕ್ಷಯ ಭಂಡಾರ. ಶ್ರೀ ಲಕ್ಷ್ಮೀಪತಿಯ ದಿವ್ಯ ಅನುಗ್ರಹವನ್ನು ಸಂಪಾದನೆ ಮಾಡಿ ಅವರು ಭಕ್ತರಿಗೆ ಇದನ್ನು ಹಂಚುತ್ತಿದ್ದಾರೆ. ಅಂದರೆ ಇವರು ಬರೀ ರಾಘವೇಂದ್ರ ಸ್ವಾಮಿಗಳಾಗಿದ್ದು ರಾಘವೇಂದ್ರ ಸ್ವಾಮಿಗಳಾಗಿ ಆ ಜನ್ಮದಲ್ಲಿ ಸಂಪಾದನೆ ಮಾಡ್ತಕ್ಕಂಥ ಪುಣ್ಯವಲ್ಲ ಇದು. ಯುಗ ಯುಗಗಳಿಂದಲೂ ಭಗವಂತನನ್ನು ಆರಾಧನೆ ಮಾಡಿ ಈ ಚತುರ್ವಿಧ ಪುರಾಶ್ ಪುರುಷಾರ್ಥವನ್ನು ಪಡೆದಿದ್ದಾರೆ. ಈ ಅಕ್ಷಯ ಸಂಪತ್ತು, ಈ ಅಕ್ಷಯ ಭಂಡಾರವನ್ನು ಅವರು ಪಡೆದಿದ್ದಾರೆ. ಅದಕ್ಕೆ ಅದಕ್ಕೋಸ್ಕರವೇ ಅವರು ಕೇಳಿದವ್ರಿಗೆಲ್ಲ ಸಂಪತ್ತನ್ನು, ಅನುಗ್ರಹವನ್ನು ಕೊಡಲಿಕ್ಕೆ ಅವರು ಸಮರ್ಥರಾಗಿದ್ದಾರೆ ಮತ್ತು ಕರುಣಾಳುಗಳು ಕೂಡ ಆಗಿದ್ದಾರೆ. ಇಂತಹ ಇವರ ಮೂಲ ರೂಪ ಯಾವುದು, ಇವರು ಯುಗ ಯುಗದಲ್ಲಿ ಶ್ರೀಹರಿಯನ್ನು ಸೇವಿಸಿದಂತಹ ಅವತಾರಗಳು ಯಾವುದು, ಅದನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಇದಕ್ಕೆ ನಮಗೆ ನರಸಿಂಹ ಪುರಾಣದಲ್ಲಿ ಉತ್ತರ ಸಿಗತ್ತೆ. ಮೇಲಿನ ಲೋಕಗಳಲ್ಲಿ ಸತ್ಯಲೋಕವೂ ಒಂದು. ಈ ಸತ್ಯಲೋಕ ಬ್ರಹ್ಮದೇವರಿಂದ ವಿರಾಜಮಾನವಾಗಿರ್ತಕ್ಕಂಥ ಲೋಕ. ಈ ಲೋಕದಲ್ಲಿ ಬ್ರಹ್ಮದೇವರು ಸಕಲ ದೇವತೆಗಳಿಂದ ಒಡಗೂಡಿ ಭಗವಂತನ ಪೂಜೆಯನ್ನು ಪ್ರತಿನಿತ್ಯದಲ್ಲೂ ಪ್ರತಿ ಜಾವದಲ್ಲೂ ಮಾಡ್ತಾ ಇರ್ತಾರೆ. ಸುವರ್ಣ ಪೀಠಗಳಿಂದ ಅಲಂಕರಿಸಿ ವಜ್ರ, ವೈಢೂರ್ಯ, ಮಾಣಿಕ್ಯ ಈ ರೀತಿ ನಾನಾ ರತ್ನಗಳಿಂದ ತಳಿರು ತೋರಣಗಳನ್ನು ಕಟ್ಟಿಸಿ ಕಂಬಗಳನ್ನು ನಿರ್ಮಾಣ ಮಾಡಿ ಪ್ರತಿಯೊಂದು ಜಾವದಲ್ಲೂ ಹೊಸ ಹೊಸ ರೀತಿಯಾದಂತಹ ಸುವರ್ಣ ವೇದಿಕೆ, ಸುವರ್ಣ ಮಂಟಪ, ಹೊನ್ನಿನ ಕಂಬಗಳು ಈ ರೀತಿಯಾಗಿ ಭಗವಂತನಿಗೆ ಅವರು ರಚನೆ ಮಾಡ್ತಾ ಆ ಭಗವಂತನನ್ನು ಆ ಸುವರ್ಣ ಪೀಠದಲ್ಲಿ ಕುಳಿ ಕುಳಿತು ಕುಳಿ ಕುಳ್ಳಿರಿಸಿ ನಾಲ್ಮಗನಾದಂತಹ ಚತುರ್ಮುಖ ಬ್ರಹ್ಮದೇವರು ಚತುರ್ಮುಖದಿಂದ ಚತುರ್ವೇದವನ್ನು ಪಾರಾಯಣ ಮಾಡ್ತಾ ಭಗವಂತನನ್ನು ಪೂಜೆ ಮಾಡ್ತಿರ್ತಾರೆ. ಇವರ ಜೊತೆಯಲ್ಲಿ ದೇವತೆಗಳು ವೇದಗಳನ್ನು ಹಾಡ್ತಿರ್ತಾರೆ, ಗಂಧರ್ವರು ಹಾಡುಗಳನ್ನು ಹಾಡ್ತಾರೆ, ತುಂಬುರು ನಾರದರು ವೀಣೆಯನ್ನು ನುಡಿಸ್ತಾರೆ, ಸಾಕ್ಷಾತ್ ವಾಗ್ದೇವಿಯೇ ನೂ ವೀಣೆಯನ್ನು ನುಡಿಸ್ತಿರ್ತಾಳೆ.
ಅಪ್ಸರೆಯರು ನರ್ತನವನ್ನು ಮಾಡ್ತಿರ್ತಾರೆ. ಇಂತಹ ಸಂದರ್ಭದಲ್ಲಿ ಬ್ರಹ್ಮದೇವರು ಯಾವ ದೇವರನ್ನು ಕರೆದು ಪೂಜೆ ಮಾಡ್ತಾರೋ ಆ ದೇವರು ಲಕ್ಷ್ಮೀ ಸಹಿತವಾಗಿ ಅಲ್ಲಿ ಸನ್ನಿಹಿತರಾಗಿ ಬ್ರಹ್ಮದೇವರ ಪೂಜೆಯನ್ನು ಸ್ವೀಕಾರ ಮಾಡ್ತಿರ್ತಾರೆ. ದಶಾವತಾರಗಳಲ್ಲಿ ದಶಾವತಾರ ಪೂಜೆಯನ್ನು ಮಾಡ್ತಿರ್ತಾರೆ. ಇಪ್ಪತ್ನಾಲ್ಕು ಚತುರ್ವಿಂಶತಿ ನಾಮಗಳಿಂದ ಕೇಶವಾದಿ ರೂಪಗಳನ್ನು ಚಿಂತನೆ ಮಾಡಿದ್ರೆ ಅಲ್ಲಿ ಕೇಶವಾದಿ ನಾಮಗಳು ಬಂದು ಭಗವನ್ ಭಗವಂತ ಆ ರೀ ರೂಪದಲ್ಲಿ ಬಂದು ಬ್ರಹ್ಮದೇವರ ಸ್ವೀಕ ಸೇವೆಯನ್ನು ಸ್ವೀಕಾರ ಮಾಡ್ತಿರ್ತಾನೆ. ಇಂತಹ ಹೃದಯಂಗಮವಾದಂತಹ ಈ ಲೋಕದಲ್ಲಿ ಇರ್ತಕ್ಕಂಥ ದೇವತೆಗಳು ಕೂಡ ಅಷ್ಟೇ ಮನೋಹರವಾಗಿ ಕಂಗೊಳಿಸ್ತಿರ್ತಾರೆ. ದೇವಪುರುಷರಂತೆ ಎಲ್ಲರೂ ಕಂ ಕಂಗೊಳಿಸ್ತಿರ್ತಾರೆ. ದೇವಪುರುಷರೇ ಸರಿ ಅವರು. ಹೀಗೆ ಪ್ರತಿ ಜಾವದಲ್ಲೂ ಪೂಜೆಯನ್ನು ಮಾಡ್ತಿರುವಾಗ ಒಬ್ಬೊಬ್ಬರು ಒಂದೊಂದು ಕೆಲಸವನ್ನು ಮಾಡ್ತಿರ್ತಾರೆ. ಒಬ್ಬ ಶಂಕುಕರ್ಣ ಅಂತ ಹೇಳಿ ದೇವತೆ ಭಗವಂತನಿಗೆ ತುಳಸಿಯನ್ನು ತರುವಂಥ ಕಾರ್ಯವನ್ನು ಬ್ರಹ್ಮದೇವರು ಮತ್ತು ಸರಸ್ವತಿ ದೇವಿಯ ಪ್ರೀತಿಯ ಪುತ್ರನಾದಂತಹ ಮತ್ತು ಅತ್ಯಂತ ಮನೋಹರವಾಗಿ ಕಂಗೊಳಿಸ್ತಕ್ಕಂಥ ರೂಪ ಆ ಶಂಕುಕರ್ಣ ದೇವತೆಯದು. ಅವರು ತುಳಸಿಯನ್ನು ದೇವರ ಪೂಜೆಗೆ ಅರ್ಚನೆಗೆ ತಂದುಕೊಡ್ತಕ್ಕಂಥ ಕೆಲಸ. ಆ ದಿನ ಸರಸ್ವತಿ ದೇವಿ ಯಾವುದೋ ಒಂದು ರಾಗ, ಕಲ್ಯಾಣಿ ರಾಗವನ್ನು, ಅಂದರೆ ಮುಂದೆ ಯಾವುದೋ ಒಂದು ರಾಗ ನಮ್ಮ ಭೂಮಂಡಲಕ್ಕೆ ಬರುತ್ತೆ ಅನ್ನೋ ಸೂಚನೆಗೆ ಸುಂದರವಾಗಿ ಕಲ್ಯಾಣಿ ರಾಗವನ್ನು ಹಾಡ್ತಿರ್ತಾಳೆ. ತದೇಕ ಚಿತ್ತನಾಗಿ ಆ ಶಂಕುಕರ್ಣ ತುಳಸಿಯನ್ನು ತರ್ತಕ್ಕಂಥ ಹೋಗಿ ತರಬೇಕು ಸಮಯದಲ್ಲಿ ಕಲ್ಯಾಣಿ ರಾಗದಲ್ಲಿ ಮಗ್ನನಾಗ್ಬಿಡ್ತಾನೆ. ಪ್ರತಿಯೊಬ್ಬರೂ ನೋಡಿ ಆಕರ್ಷಕವಾಗಿ ಇರ್ತಕ್ಕಂಥ ಮೈಮಾಟ ಶಂಕುಕರ್ಣ ಅನ್ನೋದು ಪ್ರತಿಯೊಬ್ಬರೂ ಕೂಡ ಆಕರ್ಷಿತರಾಗ್ತಿರ್ತಾರೆ. ಅಂತಹ ದಿವ್ಯವಾದಂತಹ ರೂಪ, ಸದಾ ಭಗವಂತನಲ್ಲಿ ಭಕ್ತಿ ಮತ್ತು ತಾಯಿ ವಾಗ್ದೇವಿಯಲ್ಲಿ ಬ್ರಹ್ಮದೇವರಲ್ಲಿ ಅವಿಚ್ಛಿನ್ನವಾದಂತಹ ಭಕ್ತಿ ಸ್ನೇಹ ಅವರಿಗೆ. ಆ ಅವರು ಕೂಡ ಅವನ ಅವನ ಶಂಕುಕರ್ಣ ದೇವತೆಯನ್ನು ಅಷ್ಟು ಪ್ರೀತಿಯಿಂದ ಬೆಳೆಸಿರ್ತಾರೆ. ಅಂತಹ ದೇವತೆ ಆ ದಿನ ಕಲ್ಯಾಣಿ ರಾಗ, ಆ ರಾಗಕ್ಕೆ ಮನಮೋಹಿಸಿ ಹಾಡನ್ನು ಕೇಳ್ತಿರುವಾಗ, ಆ ರಾಗವನ್ನು ಕೇಳ್ತಿರುವಾಗ ಇಲ್ಲಿ ಬ್ರಹ್ಮದೇವರು ದಶಾವತಾರಗಳನ್ನು ಚಿಂತನೆ ಮಾಡಿ ಆ ದಶಾವತಾರಗಳಲ್ಲಿ ಒಂದೊಂದೇ ರೂಪವನ್ನು ಪೂಜೆ ಮಾಡ್ತಿರ್ತಾರೆ. ಶ್ರೀರಾಮಚಂದ್ರ ದೇವರ ಆವಾಹನೆ ಆಗಿದೆ. ಸೀತಾಪತಿಯಾಗಿ ವೈದೇಹಿ ಸಮೇತ ಶ್ರೀರಾಮಚಂದ್ರ ದೇವರು ನಿಂತಿದ್ದಾರೆ. ಷೋಡಶೋಪಚಾರ ಪೂಜೆಗಳನ್ನು ಬ್ರಹ್ಮದೇವರು ಮಾಡ್ತಿದ್ದಾರೆ. ತುಳಸಿ ಅರ್ಚನೆಯನ್ನು ಮಾಡಬೇಕು. ಆ ತುಳಸಿ ಪಾತ್ರೆಯಲ್ಲಿ ಕೈಯನ್ನು ಹಾಕ್ತಾರೆ ಅವರು, ಅವರಿಗೆ ತುಳಸಿ ಸಿಗೋದಿಲ್ಲ. ಹಿಂದೆ ತಿರುಗಿ ನೋಡ್ತಾರೆ, ಅವರಿಗೆ ಅವಾಕ್ಕಾಗ್ಬಿಡ್ತಾರೆ. ಸಾಕ್ಷಾತ್ ಶ್ರೀರಾಮಚಂದ್ರ ದೇವರು ಇಲ್ಲಿ ನಿಂತಿದ್ದಾರೆ, ನನಗೆ ಇಲ್ಲಿ ಪೂಜೆ ಮಾಡೋದಕ್ಕೆ ತುಳಸಿ ಇಲ್ಲ, ಬ್ರಹ್ಮಲೋಕದಲ್ಲಿ ಈ ರೀತಿ ಆಗಕ್ಕೆ ಸಾಧ್ಯನಾ, ಯಾಕೆ ಈ ಅಪಚಾರ ಆಯಿತು ಅಂತ ಹೇಳಿ ಕ್ರೋಧದಿಂದ ಹಿಂತಿರುಗಿ ನೋಡ್ತಾರೆ. ತುಳಸಿ ತರ್ತಕ್ಕಂಥ ತಮ್ಮ ಮಗ ಶಂಕುಕರ್ಣ ಅವರು ಸರಸ್ವತಿ ದೇವಿಯರ ಆ ಒಂದು ಕಲ್ಯಾಣಿ ರಾಗದಲ್ಲಿ ಮಗ್ನರಾಗಿದ್ದಾರೆ, ತಲ್ಲೀನರಾಗಿದ್ದಾರೆ. ಕೂಗ್ತಾರೆ, ಶಂಕುಕರ್ಣ ಅಂತೇಳಿ ಕೂಗ್ತಾರೆ. ಅವರು ಎಚ್ಚೆತ್ಕೊಳ್ಳಲ್ಲ, ಮತ್ತೂ ಕೂಗ್ತಾರೆ ಜೋರಾಗಿ. ಆ ತಕ್ಷಣ ಅವರು ಎಚ್ಚೆತ್ಕೊಂಡು ಏನಾಗ್ತದೆ ಅನ್ನೋದು ಅವರಿಗೆ ಗೊತ್ತಾಗೋದಿಲ್ಲ. ನೋಡ್ತಾರೆ ಏನಾಗ್ತಾಯಿದೆ ಅಂತ. ರಾಮಚಂದ್ರ ದೇವರು ನಿಂತಿದ್ದಾರೆ ಸೀತಾ ಸಮೇತರಾಗಿ. ಈ ಕಡೆ ಬ್ರಹ್ಮದೇವರಿಗೆ ಕೋಪ ಬಂದಿದೆ. ತಾಯಿ ವೀಣಾವಾದನವನ್ನು ನಿಲ್ಲಿಸ್ತಾಳೆ. ಆ ಸಮಯದಲ್ಲಿ ಇವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ನಕ್ಬಿಡ್ತಾರೆ. ಆ ನಗು ಕೇಳಿ ಬ್ರಹ್ಮದೇವರಿಗೆ ಇನ್ನೂ ಕೋಪ ಬರುತ್ತೆ. ಆ ನಗುವನ್ನು ನೋಡಿ ಇವನಿಗೆ ಪಶ್ಚಾತ್ತಾಪ ಇಲ್ಲ, ನಗ್ತಿದ್ದಾನೆ ಅಂತ ಹೇಳಿ, ನೀನು ಈ ರೀತಿ ದೈತ್ಯ ಸ್ವಭಾವವನ್ನು ತೋರಿಸಿರೋದ್ರಿಂದ, ತಾಮಸ ಸ್ವಭಾವವನ್ನು ತೋರಿಸಿರೋದ್ರಿಂದ ನೀನು ದೈತ್ಯಯೋನಿಯಲ್ಲಿ ಹುಟ್ಟುಬಿಡು ಅಂತ ಹೇಳಿ ಶಾಪವನ್ನು ಕೊಡ್ತಾರೆ. ಅದನ್ನು ಕೇಳಿ ಶಂಕುಕರ್ಣ ದೇವತೆಗೆ ತಡೆಯೋದಕ್ಕೆ ಆಗೋದಿಲ್ಲ, ಜೋರು ಅಳ್ತಾರೆ, ತಾಯಿ ಪಾದವನ್ನು ಹಿಡ್ಕೊಳ್ತಾರೆ, ತಂದೆ ಬ್ರಹ್ಮದೇವರನ್ನು ಸಂತೈಸ್ತಾರೆ. ನಾನು ಈಗ ಯಾಕೆ ಮಾಡಿದೆ ನನಗೆ ಗೊತ್ತಿಲ್ಲ, ದಯಮಾಡಿ ನನ್ನನ್ನು ಕ್ಷಮಿಸಿ ಅಂತ ಕೇಳ್ತಾರೆ. ಆದರೆ ಬ್ರಹ್ಮದೇವರು, ನೀನು ಮಾಡಿರ್ತಕ್ಕಂಥ ಅಪರಾಧಕ್ಕೆ ಕ್ಷಮೆ ಇಲ್ಲ, ನೀನು ಈ ರೀತಿ ಶ್ರೀರಾಮಚಂದ್ರ ದೇವರು ನಮ್ಮ ಮುಂದೆ ಬಂದು ಪೂಜಾ ಸ್ವೀಕಾರ ಮಾಡ್ತಾ ನಿಂತಿರುವಾಗ ನೀನು ತುಳಸಿ ಕೊಟ್ಟಿಲ್ಲ, ನಿನ್ನ ಉದ್ದಟತನವನ್ನು ನಾನು ಎಂದಿಗೂ ಸಹಿಸೋದಿಲ್ಲ, ನಾನು ಕ್ಷಮೆಯನ್ನು ಮಾಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ಅವರು ವಿಧ ವಿಧದಿಂದ ಅತ್ತು, ನನಗೆ ದೈತ್ಯ ಯೋನಿಯಲ್ಲಿ ಮಾತ್ರ ಹುಟ್ಟಿಸ್ಬೇಡಿ, ನನ್ನ ನನಗೆ ಅದು ಕೇಳೋಕ್ಕೂ ಭಯ ಆಗ್ತಾ ಇದೆ, ನನಗೆ ಭಗವಂತನ ಅಗಲಿಕೆಯನ್ನು ವಿರಹವನ್ನು ಯಾವ ಕ್ಷಣದಲ್ಲೂ ನಾನು ತಡ್ಕೊಳ್ಳೋದಿಲ್ಲ, ನನಗೆ ದೈತ್ಯ ಯೋನಿಯಲ್ಲಿ ಹುಟ್ಟಿದ್ರೆ ಭಗವಂತನ ಸ್ಮರಣೆ ಬರೋದಿಲ್ಲ, ವಿರೋಧ ಬರುತ್ತೆ, ದಯಮಾಡಿ ನನ್ನ ಆ ಯೋನಿಯಲ್ಲಿ ಹಾಕಬೇಡಿ ಅಂತ ಹೇಳಿ ಪರಿತಪಿಸಿ ಅತ್ತು ಅವರ ಕಾಲುಗಳನ್ನು ಹಿಡಿದು ತಾಯಿಯನ್ನು ತಂದೆಯನ್ನು ಪರಿಪರಿಯಾಗಿ ಪ್ರಾರ್ಥನೆ ಮಾಡ್ತಿರ್ತಾರೆ. ಆಗ ಬ್ರಹ್ಮದೇವರು ಶ್ರೀರಾಮಚಂದ್ರ ಮೂರ್ತಿಯನ್ನು ನೋಡ್ತಾರೆ. ಶ್ರೀರಾಮಚಂದ್ರ ಮೂರ್ತಿ ಕಿಲ ಕಿಲನೆ ನಗ್ತಾನೆ, ನಕ್ಕು ಅಂತರ್ಧಾನನಾಗ್ತಾನೆ. ಆಗ ಬ್ರಹ್ಮದೇವರು ಕಣ್ಣನ್ನು ಮುಚ್ಚಿ ಅವರು ಕೋಪವನ್ನು ಶಾಂತ ಮಾಡಿಕೊಂಡು ಕಣ್ಣನ್ನು ಮುಚ್ಚಿ, ಯಾಕೆ ಭಗವಂತ ನಕ್ಕದ, ಶ್ರೀರಾಮಚಂದ್ರ ದೇವರು ನಗಲು ಕಾರಣ ಏನು ಅಂತ ಹೇಳಿ ಕಣ್ಣನ್ನು ಮುಚ್ಚಿ ಅವರು ನೋಡಿದಾಗ ಅವರಿಗೆ ತಿಳಿಯುತ್ತೆ ಭಗವಂತನ ಒಂದು ಮುಂದಿನ ಹೇ ಏನು ಯೋಜನೆ ಇದೆ ಅದು ಬ್ರಹ್ಮದೇವರಿಗೆ ತಿಳಿಯುತ್ತೆ. ಅವರು ಕೃತಾರ್ಥನಾದೆ ಸ್ವಾಮಿ ಅಂತ ಹೇಳಿ ಸ್ವಾಮಿಗೆ ಮನಸ್ಸಿನಲ್ಲಿ ನಮಸ್ಕಾರವನ್ನು ಮಾಡಿ ಶಂಕುಕರ್ಣನನ್ನು ಹತ್ರ ಕರೆದು ಅವರ ತಲೆಯನ್ನು ನೇವೇರಿಸಿ, ಮಗು ಅಳಬೇಡ ನೀನು, ಭಗವಂತನ ಮಾಯೆಯನ್ನು ಯಾರಿಂದಲೂ ತಿಳಿಯಲು ಸಾಧ್ಯವಿಲ್ಲ, ವೇದಗಳಿಂದಲೂ ತಿಳಿಯಲು ಸಾಧ್ಯವಿಲ್ಲ, ಯಥೋ ವಾಚೋ ನಿರ್ವತಂತೆ. ಹಾಗೆ ಆ ಭಗವಂತ ಅವನ ಮಹಿಮೆಯನ್ನು ತಿಳ್ಕೊಳ್ಳೋಕ್ಕೆ ನಾವು ಅಸಮರ್ಥರಾಗಿದ್ದೇವೆ, ಮಹಾಲಕ್ಷ್ಮೀ ದೇವಿಯಿಂದಲೂ ಕೂಡ ಸಾಧ್ಯವಿಲ್ಲ. ಆ ಭಗವಂತನಿಗೆ ನಿನ್ನ ಮೇಲೆ ಅತೀವ ಪ್ರೀತಿ, ಹಾಗಾಗಿ ನಿನ್ನನ್ನು ಉದ್ಧಾರ ಮಾಡಲಿಕ್ಕೆ, ನಿನ್ನ ಮೇಲೆ ಅನುಗ್ರಹ ಮಾಡಲಿಕ್ಕೆ ಈ ರೀತಿ ಲೀಲೆಯನ್ನು ತೋರಿಸ್ತಿದ್ದಾನೆ ಅಂತ ಹೇಳಿ ಮಧುರ ವಾಕ್ಯಗಳಿಂದ ಶಂಕುಕರ್ಣನನ್ನು ಸಮಾಧಾನಪಡಿಸಿ ಅವನ ತಲೆಯ ಮೇಲೆ ಹಸ್ತಗಳನ್ನು ಇಟ್ಟು ಅವ ಮೃದು ವಾಕ್ಯಗಳಿಂದ ಸಂತೈಸ್ತಾರೆ ಶಂತು ಶಂಕುಕರ್ಣನಿಗೆ.
ಇದು ಭಗವಂತನ ಲೀಲೆಯಪ್ಪ. ಶ್ರೀಮನ್ನಾರಾಯಣ ನಿನ್ನಲ್ಲಿ ಕರುಣೆ ಮಾಡೋಕ್ಕೋಸ್ಕರ ಈ ರೀತಿ ನನ್ನಲ್ಲಿ ಕ್ರೋಧವನ್ನು ಉಂಟು ಮಾಡಿ ಶಾಪವನ್ನು ಕೊಡಿಸಿದ್ದಾನೆ. ದೇವತೆಗಳ ಹಿತ ಸಾಧನೆಗೋಸ್ಕರ ಮತ್ತು ಸಮಸ್ತ ಲೋಕ ಕಲ್ಯಾಣಕ್ಕೋಸ್ಕರ ವಾಣಿಗೆ ವೀಣೆಯಲ್ಲಿ ಕಲ್ಯಾಣಿಯನ್ನು ನುಡಿಸಲು ಪ್ರೇರಣೆ ಮಾಡಿ ಕರ್ತವ್ಯ ದಕ್ಷನಾದಂತಹ ನೀನು ಆ ರಾಗ ಸುಧಾಸ್ವಾನದಲ್ಲಿ ಮೈಮರೆಯುವಂತೆ ಮಾಡಿ ನಂತರ ಸೀತಾಸಹಿತನಾಗಿ ಮೈದೋರಿದಾಗ ಅವನ ಪೂಜೆಗೆ ತುಳಸಿ ಪುಷ್ಪಗಳಿಲ್ಲದಂತೆ ಮಾಡಿ ನನಗೆ ಕ್ರೋಧ ಬರುವಂತೆ ಮಾಡಿ ಹಿಂದೆ ಮುಂದೆ ಆಲೋಚದೆ ಆಲೋಚನೆ ಮಾಡದೆ ಕುಪಿನ ಕುಪಿತನಾದ ನನ್ನಿಂದ ನಿನಗೆ ಶಾಪ ಪ್ರದಾನವನ್ನು ಮಾಡಿಸಿದ್ದಾನೆ. ಅವನ ಅಗಾಧ ಮಾಯೆಗೆ ಸಿಲುಕಿ ನಾವೆಲ್ಲ ಅವನ ಸಂಕಲ್ಪದಂತೆ ವರ್ತಿಸಿದ್ದೇವೆ. ಅದನ್ನು ಕಂಡು ತೃಪ್ತನಾಗಿ ಭಗವಂತ ಈ ಲೀಲಾವಿಲಾಸವನ್ನು ತೋರಿ ಕಿಲಕಿಲನೆ ನಕ್ಕು ಏನೂ ಅರಿಯದವನಂತೆ ಕಣ್ಮರೆಯಾಗಿದ್ದಾನೆ. ಅವನ ಲೀಲೆ ತುಂಬ ವಿಚಿತ್ರವಾದದ್ದು ಮತ್ತು ಮಹಿಮೋಪೇತವಾದಂಥದ್ದು. ನೀನು ದುಃಖ ಪಡಬೇಡ ಅಂತ ಹೇಳಿದಾಗ ಶಂಕುಕರ್ಣ ಹೇಳ್ತಾನೆ, ಪಿತಾಮಹರೇ, ದೇವದೇವನೇ ನನ್ನ ಶಾಪಕ್ಕೆ ಪ್ರೇರಕನಾದ್ನ, ನಾನೆಂಥ ನಿರ್ಭಾಗ್ಯನಾಗ್ಬಿಟ್ಟೆ. ಭಗವಂತನ ನಿಗ್ರಹಕ್ಕೆ ಪಾತ್ರನಾಗುವಂತಹ ನಾನು ನನ್ನ ಆ ಪಾಪಾಚರಣೆಯಿಂದ ಯಾಕೆ ನಡೆಸಿತು ನನಗೇನೂ ಗೊತ್ತಿಲ್ಲ, ಯಾಕೆ ಹೀಗಾಯಿತು ಅಂತ ಹೇಳಿ ಮತ್ತೂ ಪರಿತಪಿಸ್ತಾರೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ಅಪ್ಪ ವಸ್ ವತ್ಸ, ಇದು ಆನಂದ ಪಡ್ತಕ್ಕಂಥ ಸಮಯ, ದುಃಖ ಪಡಬೇಡ. ಇದು ಶ್ರೀಹರಿಯ ಪೂರ್ಣಾನುಗ್ರಹಕ್ಕೆ ಪಾತ್ರನಾಗ್ತಕ್ಕಂಥ ಸುಸಮಯ ನಿನಗೆ ಬಂದೊದಗಿದೆ, ಇದು ಸಂತೋಷ ಅಲ್ವೇನು ಅಂತ ಕೇಳ್ತಾರೆ. ಆಗ ಶಂಕುಕರ್ಣ ಕೇಳ್ತಾನೆ, ಹಾಗಂದರೆ ಏನು ಪಿತಾಮಹರೇ, ನನಗೆ ಅರ್ಥ ಆಗ್ತಿಲ್ಲ, ದಯಮಾಡಿ ನನಗೆ ಸ್ಪಷ್ಟವಾಗಿ ವಿಷಯವನ್ನು ಹೇಳಿ ಅಂತ. ಆಗ ಬ್ರಹ್ಮದೇವರು ಹೇಳ್ತಾರೆ, ಶಂಕುಕರ್ಣ, ನೀನೆಂತಹ ಸುಕೃತಶಾಲಿ, ನಿನ್ನ ಭಾಗ್ಯ ಎಷ್ಟು ದೊಡ್ಡದು ಕೇಳು. ಹಿಂದೆ ಯಾವಾಗಲೂ ಯಾರಲ್ಲೂ ಮಾಡ್ತಕ್ಕಂಥ ಮಾಡದೇ ಇರ್ತಕ್ಕಂಥ ಪರಮಾನುಗ್ರಹವನ್ನು ಲಕ್ಷ್ಮೀಕಾಂತ ನಿನ್ನಲ್ಲಿ ಮಾಡಿದ್ದಾನೆ. ಜಗತ್ತಿಗೆ ನಿನ್ನ ಮೂಲಕವಾಗಿ ಕೇವಲ ನಿನ್ನ ದೆಸೆಯಿಂದಲೇ ಶ್ರೀಹರಿಯ ಅಭೂತಪೂರ್ವವಾದ ವಿಚಿತ್ರವಾದ ನೂತನ ರೂಪದಿಂದ ಅವತಾರ ಮಾಡಲಿಕ್ಕೆ ಹೊರಟಿದ್ದಾನೆ. ಜಗತ್ತಿನಲ್ಲಿ ಭಾಗವತ ಧರ್ಮ ಪ್ರಸಾರ ನಿನ್ನಿಂದ ವಿಶೇಷವಾಗಿ ಆಗಲಿದೆ. ಶ್ರೀಮನ್ನಾರಾಯಣನ ಭಕ್ತ ಶ್ರೇಣಿಯಲ್ಲಿ ನೀನು ಅಗ್ರಸ್ಥಾನ ಹೊಂದುತ್ತಿದ್ದೀಯ. ಅಷ್ಟೇ ಅಲ್ಲ, ಭಗವಂತ ಸರ್ವದಾ ನಿನ್ನಲ್ಲಿ ಸನ್ನಿಹಿತನಾಗಿರ್ತಾನೆ ಮತ್ತು ನಿನ್ನಿಂದ ವಿವಿಧ ರೀತಿಯಲ್ಲಿ ಲೋಕ ಕಲ್ಯಾಣಗಳನ್ನು ಮಾಡಿಸಿ ದಿಗಂತ ವಿಶ್ರಾಂತ ಕೀರ್ತಿಯನ್ನು ತಂದಿತ್ತು ನಿನ್ನನ್ನು ಅನುಗ್ರಹ ಮಾಡ್ತಿದ್ದಾನೆ. ಈ ಮಹಾಭಾಗ್ಯ ಯಾರಿಗೆ ತಾನೇ ಸಿಗತ್ತೆ? ನಿನ್ನ ನಿಜವಾಗಿ ನೀನು ಪರಮಧನ್ಯ, ದುಃಖ ಪಡಬೇಡ ಅಂತ ಹೇಳ್ತಾರೆ. ಆಗ ಶಂಕುಕರ್ಣ ಹೇಳ್ತಾನೆ, ತಂದೆ, ಈಗ ತಾನೇ ನೀವು ನನಗೆ ದೈತ್ಯನಾಗುವಂಥ ಶಾಪ ಕೊಟ್ರಿ, ಆದರೆ ಈಗ ನೋಡಿದ್ರೆ ಮಹಾಭಾಗವತೋತ್ತಮನಾಗಿ ಶ್ರೀಹರಿಯ ವಿಶೇಷ ಅನುಗ್ರಹಕ್ಕೆ ಪಾತ್ರನಾಗಿ ಅಸಾಧಾರಣ ಕೀರ್ತಿ ಗಳಿಸ್ತೀಯಾ ಅಂತ ಹೇಳ್ತಿದ್ದೀರಾ, ಇದರ ಅರ್ಥವೇನು ಸ್ವಾಮಿ ಅಂತ ಕೇಳ್ತಾರೆ. ಆಗ ಬ್ರಹ್ಮದೇವರು, ಕುಮಾರ ಕೇಳು, ದುಷ್ಟ ಶಿಕ್ಷಣ ಕಾರ್ಯ ಮತ್ತು ಶಿಷ್ಟ ಪರಿಪಾಲನೆಗಾಗಿ ಶ್ರೀಹರಿ ಅವತಾರವನ್ನು ಮಾಡಬೇಕಾಗಿದೆ, ಅದು ಅನಿವಾರ್ಯ ಭಗವಂತನದು. ಅವನ ಅವತಾರಕ್ಕೆ ಕಾರಣ ನೀನಾಗ್ತಾ ಇದೆಯಾ, ಇದು ಅವನ ಸಂಕಲ್ಪ. ಅಂತೆಯೇ ನನ್ನಿಂದ ನಿನಗೆ ಶಾಪವನ್ನು ಕೊಡಿಸಿದ್ದಾನೆ. ಸಾಮಾನ್ಯವಾಗಿ ಸುರನರರಿಗೆ ಶಾಪ ಬಂದರೆ ಶಾಪಗ್ರಸ್ತರಾಗಿ ಕೆಡಕೆ ಆಗತ್ತೆ. ಆದರೆ ಶ್ರೀ ಹರಿಯ ಸಂಕಲ್ಪದಿಂದ ಶಾಪ ಬಂದರೆ ಅದು ವರವಾಗಿ ಪರಿಣಮಿಸುತ್ತೆ. ಅದರಿಂದ ಸಮಸ್ತ ಜಗತ್ತಿನ ಉದ್ಧಾರ, ಧರ್ಮ ಸಂಸ್ಥಾಪನೆ, ಲೋಕ ಕಲ್ಯಾಣಗಳಿಗೆ ಕಾರಣ ಆಗತ್ತೆ. ನೀನು ಮಹಾಭಗವದ್ಭಕ್ತ ಆಗಿದ್ಯಾ, ಅದರಿಂದಲೇ ಶ್ರೀಹರಿ ನಿನ್ನನ್ನೇ ಈ ಮಹತ್ ಕಾರ್ಯಕ್ಕೆ ಆರಿಸಿಕೊಂಡಿದ್ದಾನೆ. ಅಂದಮೇಲೆ ಈ ಪುಣ್ಯ ಭಾಗಗಳಿಗೆ ಅದು ಭಾಗ್ಯಗಳಿಗೆ ಎಣೆಯೇ ಇಲ್ಲ. ನೀನು ದೈತ್ಯನಾಗಿ ಜನಿಸಿದರೂ ಕೂಡ ಅಸುರ ಸಂಬಂಧಿಯಾದ ಯಾವ ತಾಮಸ ಗುಣವೂ ನಿನ್ನ ಬಳಿ ಬರೋದಿಲ್ಲ. ದೇವ ಸ್ವಭಾವವೇ ನಿನ್ನಲ್ಲಿ ಸ್ಥಿರವಾಗಿ ನೆಲೆಗೊಳ್ಳುತ್ತೆ. ವಿಷ್ಣು ಭಕ್ತಿಯ ಮೇರೆ ಮೀರಿ ಅಭಿವೃದ್ಧಿ ಆಗತ್ತೆ ನಿನ್ನಲ್ಲಿ. ನೀನು ಉದ್ಧತನಾಗುವುದರ ಜೊತೆಗೆ ಜಗತ್ತನ್ನು ಕೂಡ ಉದ್ಧಾರ ಮಾಡಬೇಕು. ನೀನೊಬ್ಬನೇ ಉದ್ಧಾರ ಆಗಲ್ಲ, ನಿನ್ನ ಜೊತೆ ಜಗತ್ತನ್ನೆಲ್ಲ ಉದ್ಧಾರ ಮಾಡ್ತೀಯ. ಚಿಂತಿಸಬೇಡ, ನೀನು ನಿನ್ನ ಹೆಸರು ಅಜರಾಮರವಾಗತ್ತೆ. ನಿನ್ನನ್ನು ನಂಬಿ ಅನೇಕ ಭಕ್ತ ಜನರು ಉದ್ಧಾರ ಆಗ್ತಾರೆ ಅಂತ ಹೇಳ್ತಾರೆ. ಆಗ ಶಂಕುಕರ್ಣ ಹೇಳ್ತಾನೆ, ಹಾಗಾದರೆ ನಾನು ದೈತ್ಯನಾಗಿ ಹುಟ್ಟಲೇಬೇಕಾ ಅಂತ ಹೇಳಿ. ಬ್ರಹ್ಮದೇವರು ಹೇಳ್ತಾರೆ, ತಪ್ಪಿದ್ದಲ್ಲಪ್ಪ, ಅದು ಲಕ್ಷ್ಮೀಕಾಂತನ ಸಂಕಲ್ಪ ಹಾಗೇ ಇದೆ. ಹಾಗೆ ಆದರೆ ನನ್ನ ಶಾಪ ವಿಮೋಚನೆ ಯಾವಾಗತ್ತೆ ಅಂತ ಕೇಳ್ತಾರೆ. ಆಗ ಬ್ರಹ್ಮದೇವರು ಹೇಳ್ತಾರೆ ನಗ್ತಾ, ಶಾಪವಲ್ಲ ಮಗು, ಇದು ಮಹತ್ತರವಾದ ಮಂಗಳ ಕಾರ್ಯವಾದಂತಹ ಮಂಗಳಕರವಾದಂತಹ ವರ ಅಂತ ತಿಳ್ಕೊ. ಆದರೆ ನೀನು ಇಲ್ಲಿ ಮತ್ತೆ ಮರಳಿ ಬ್ರಹ್ಮಲೋಕಕ್ಕೆ ಬರಬೇಕು ಅಂದರೆ ಯುಗಗಳೇ ಕಳೆಯುತ್ತೆ. ನೀನು ನಾಲ್ಕು ಅವತಾರಗಳನ್ನೆತ್ತಿ ಶ್ರೀಹರಿಯನ್ನು ಸೇವನೆ ಮಾಡಿ ಭ ಭಾಗವತಾಗ್ರಣಿ ಅಂತ ಹೇಳಿ ವಿಖ್ಯಾತನಾಗಿ ನಾಲ್ಕನೆಯ ಅಂತಿಮ ಅವತಾರದಲ್ಲಿ ಅಸದೃಶ ಲೋಕ ಕಲ್ಯಾಣವನ್ನು ಎಸಗಿ ಶ್ರೀ ಹರಿಯ ಭಕ್ತಾಗ್ರಣೆ ಭಕ್ತ ಶಿಖಾಮಣಿ ಅಂತ ಅನ್ನಿಸ್ಕೊಳ್ತೀಯ. ಅಷ್ಟೇ ಅಲ್ಲ, ನಾನು ನಿನಗೆ ಇನ್ನೂ ಒಂದು ವಿಷಯ ಇವಾಗ ಹೇಳ್ತೀನಿ. ನೀನು ಯಾವ ಶ್ರೀರಾಮಚಂದ್ರ ದೇವರ ಪೂಜಾ ಕಾರ್ಯದಲ್ಲಿ ಪರಾಂಗುಖನಾಗಿ ಶಾಪಗ್ರಸ್ತನಾದೆಯೋ ಮತ್ತು ವೀಣಾಪಾಣಿಯ ಕಲ್ಯಾಣ ನಾದ ಮಾಧುರ್ಯದಲ್ಲಿ ಮೈಮರೆತು ಈ ಶಾಪವನ್ನು ಧಾರಣೆ ಮಾಡಿದ್ಯೋ ಅದರಿಂದ ನಿನಗೆ ಲೋಕ ಕಲ್ಯಾಣವೇ ಆಗ್ತಾಯಿದೆ. ಅಂದರೆ ನೀನು ಅದೇ ಶ್ರೀರಾಮಚಂದ್ರನನ್ನು ವಿಶೇಷಾಕಾರವಾಗಿ ಪೂಜಿಸಿ ಲೋಕ ಕಲ್ಯಾಣಾಸಕ್ತನಾಗಿ ವೀಣಾವಾದನ ಕೋವಿದನೆಂದೆನಿಸಿ ಖ್ಯಾತಿ ಗಳಿಸಿ ಕೊನೆಗೆ ನನ್ನ ಧಾಮಕ್ಕೆ ನೀನು ಬರ್ತೀಯ. ಮತ್ತು ಆನಂತರ ಶ್ರೀ ಹರಿಯ ಚರಣಾರವಿಂದಗಳನ್ನು ಸೇರಿ ಜನನ ಮರಣರಹಿತವಾದಂತಹ ಸ್ವರೂಪಾನಂದ ಆವಿರ್ಭೂತವಾದಂತಹ ಮೋಕ್ಷ ಸುಖವನ್ನು, ಅಂದರೆ ಶಾಶ್ವತ ಸುಖವನ್ನು ನೀನು ಅನುಭವಿಸ್ತೀಯ ಅಂತ ಹೇಳ್ತಾರೆ. ಆಗ ಮತ್ತು ಶಂಕುಕರ್ಣ ಕೇಳ್ತಾರೆ, ತಂದೆ, ನಿನ್ನ ಅಣತಿಯನ್ನು ನಾನೇನು ಶಿರಸ ವಹಿಸಿ ಧರಿಸ್ತೀನಿ, ಆದರೆ ಯುಗ ಯುಗಗಳವರೆಗೆ ನಿನ್ನನ್ನು ಮತ್ತು ತಾಯಿ ನಮ್ಮಮ್ಮ ಸರಸ್ವತಿ ದೇವಿನ ನಾನು ಬಿಟ್ಟಿರಬೇಕಾ? ನನಗೆ ಅದೊಂದು ಸಾಧ್ಯ ಆಗ್ತಿಲ್ಲ ಅಂದಾಗ ಮತ್ತು ಬ್ರಹ್ಮದೇವರು ನಗುಮುಖದಿಂದ ಹೇಳ್ತಾರೆ, ನೀನು ನನ್ನ ಲೋಕವನ್ನು ಬಿಟ್ಟು ಹೋದರೂ ಕೂಡ ನಾನು ನಿನ್ನನ್ನು ಬಿಡುವಂತಿಲ್ಲ. ಒಂದು ರೂಪದಿಂದ ನಾನು ವಾಯುದೇವನು ನಿನ್ನಲ್ಲಿ ಸನ್ನಿಹಿತರಾಗಿರ್ತೀವಿ, ನಿನ್ನಲ್ಲಿದ್ದು ನಾವು ಲೋಕ ಕಲ್ಯಾಣವನ್ನು ಮಾಡಿಸ್ತೀವಿ.
ಅಂತ ಹೇಳ್ತಾರೆ. ಮತ್ತು ಶಂಕುಕರ್ಣ ಕೇಳ್ತಾನೆ, ನಾನು ಭೂಲೋಕದಲ್ಲಿ ಅವತಾರ ಮಾಡಿದಾಗ ಮಾನವ ಸ್ವಭಾವಾನುಸಾರವಾಗಿ ಕರ್ತವ್ಯವನ್ನು ಮರೆತು ಕುಳಿತಾಗ ನನ್ನನ್ನು ಯಾರು ಎಚ್ಚರಿಸ್ತಾರೆ ಸ್ವಾಮಿ ಅಂತ ಕೇಳ್ತಾಳೆ. ಆಗ ಸರಸ್ವತಿ ದೇವಿ ಹೇಳ್ತಾಳೆ ಮುಗುಳು ನಗೆಯಿಂದ ಶಂಕುಕರ್ಣನ ತಲೆಯ ಮೇಲೆ ತನ್ನ ಅಭಯ ಹಸ್ತವನ್ನು ಇಟ್ಟು, ಚಿಂತಿಸಬೇಡ ಮಗು, ನಾನು ಸರ್ವದಾ ನಿನ್ನಲ್ಲಿ ಸನ್ನಿಹಿತಳಾಗಿರ್ತೀನಿ. ಅಷ್ಟು ಮಾತ್ರವಲ್ಲ, ನೀನು ಸ್ವಲ್ಪ ಕರ್ತವ್ಯ ಮೂಢನಾಗಿ ಕುಳಿತಾಗಲೂ ಕೂಡ ನಾನು ನಿನ್ನನ್ನು ಎಚ್ಚರಿಸೋಕ್ಕೋಸ್ಕರ ಪ್ರತ್ಯಕ್ಷಳಾಗಿ ನಾನು ನಿನ್ನ ಮುಂದೆ ಬಂದು ನಿನ್ನ ಕರ್ತವ್ಯವನ್ನು ನಾನು ನಿನಗೆ ತಿಳಿಸ್ಕೊಡ್ತೀನಿ, ಎಚ್ಚರಿಸ್ತೀನಿ. ಏನೂ ಚಿಂತೆಯನ್ನು ಮಾಡಬೇಡ, ಹೋಗಿ ಬಾ, ನಿನಗೆ ಒಳ್ಳೆಯದಾಗಲಿ ಅಂತ ಹೇಳಿ ಅವರಿಬ್ಬರು ಕಳಿಸ್ಕೊಡ್ತಾರೆ. ಆಗ ಆನಂದ ಬಾಷ್ಪವನ್ನು ಸುರಿಸುತ್ತಾ ಬ್ರಹ್ಮದೇವರು ಮತ್ತು ಸರಸ್ವತಿ ದೇವಿಯರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಅಪ್ಪ ಅಮ್ಮ, ನ ನಿಮ್ಮ ಈ ಕಿಂಕರನಲ್ಲಿ ಸದಾ ಕೃಪೆ ಇರಲಿ, ಯಾವಾಗಲೂ ನಿಮ್ಮಲ್ಲಿಯೂ ಸರ್ವೋತ್ತಮನಾದ ಶ್ರೀ ಲಕ್ಷ್ಮೀನಾರಾಯಣನಲ್ಲಿಯೂ ಭಕ್ತಿಯು ಅಭಿವೃದ್ಧಿಯಾಗುವಂತೆ ಆಶೀರ್ವದಿಸಿ ಅನುಗ್ರಹಿಸಿರಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾರೆ ಶಂಕುಕರ್ಣವರು ದೇವತೆ. ಆಗ ಬ್ರಹ್ಮದೇವರು ಮತ್ತು ವಾಣಿ ತಥಾಸ್ತು ಕುಮಾರ, ನಿನಗೆ ಮಂಗಳವಾಗಲಿ ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾರೆ. ಅಲ್ಲಿದ್ದಂತಹ ಸಕಲ ಸುರರು, ಮುನಿಗಳು ಮತ್ತು ದೇವತೆಗಳೆಲ್ಲರೂ ಪ್ರತಿಯೊಬ್ಬರು ಭಗವಂತನ ಲೀಲಾ ವಿಲಾಸವನ್ನು ಕಂಡು ಆನಂದ ತುಂದಿಲರಾಗಿ ಶ ಕರ್ಮಜ ದೇವತೆ ಆದಂತಹ ಶಂಕುಕರ್ಣನಿಗೆ ಪ್ರಶಂಸೆಯನ್ನು ಮಾಡಿ ನೋಡು ನೋಡುತ್ತಿರ್ತಂತೆ ಎಲ್ಲ ಮಹಾಭಾಗ್ಯಶಾಲಿಯಾದಂತಹ ಶಂಕುಕರ್ಣ ಬ್ರಹ್ಮದೇವರ ಶಾಪರೂಪ ವರ, ಅದು ಶಾಪರೂಪವಾದ ವರವನ್ನು ಶಿರಸಾಧರಿಸಿ ಭಗವಂತನ ಸಂಕಲ್ಪವಂತೆ ಸೇವೆಯನ್ನು ಸಲ್ಲಿಸಲು ತನ್ನ ತೇಜೋರೂಪದಿಂದ ಸತ್ಯಲೋಕದಿಂದ ಅದೃಶ್ಯನಾಗ್ತಾನೆ. ಇದು ಕರ್ಮಜ ದೇವತೆಯಾದಂತಹ ಶಂಕುಕರ್ಣರ ಮೂಲ ರೂಪ, ಮೂಲ ಕತೆ. ಮುಂದೆ ಅವರು ಹೇಗೆ ಅವತಾರ ಮಾಡ್ತಾರೆ, ಹೇಗೆ ಭಗವಂತನಲ್ಲಿ ಭಕ್ತಿಯನ್ನು ಮಾಡ್ತಾರೆ ಅನ್ನೋದನ್ನು ನಾಳೆ ನೋಡೋಣ. ಶ್ರೀ ಕೃಷ್ಣ ಅರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಮಸ್ತು. ಗುರೋ ರಾಘವೇಂದ್ರ, ಪ್ರಭೋ ವೆಂಕಟೇಶ, ಹರೇ ಶ್ರೀನಿವಾಸ.